ಕಟ್ಟಿದ್ರಿ ನೀವು, ಅದ್ರದ್ದು ಫಲ ತಗೊಂಡವ್ರ ಬೇರೆಯವರು.
ಅತ್ತ ಆಯದ ಅದು ಹಂಗೆ ಆಗ್ಯದ. ರೈತರು ಬೆಳಿತಾನ, ಕುಯ್ಕೊಂಡು ಹೋಗೋರು ಬೇರೆಯವರು. ದುರ್ದೈವ ಬೆಳೆಯೋರು ನಾವು, ನಮ್ಮ ಉತಾರಿ ಬೇರೆಯವ್ರ ಹೆಸರಿನಾಗದ
ನೀವು ಅಲ್ಲಿರ್ಲಿಲ್ಲ, ಈಗ ಅದ್ರ ಫಲ ನಿಮಗೆ ಸಿಗ್ಲಿಲ್ಲ.
ಅಲ್ಲ. ಅದೇ ನಾವೆಲ್ಲ ಪಾಣಿ ನಮ್ಮ ಹೆಸರದಾಗಿಲ್ಲ, ಪಾಣಿ ಅವ್ರ ಹೆಸರದಾಗದ. ಬೆಳೆದವ್ರು ನಾವದ, ಪಾಣಿ ಅವ್ರ ಹೆಸರಾಗದ. ಉತಾರಿ ತೋರಿಸಿದ್ರು ಕುಯ್ಕೊಂಡು ಹೋಗ್ತಾ ಇದಾರ. ಆದ್ರೂ ಚಿಂತೆ ಇಲ್ಲ. ಈ ಸಲ ನಾವು ಬೆಳೆದ್ರ ಆ ಭೂಮಿ ಉತಾರಿ ನಮ್ಮ ಹೆಸರಾಗೆ ಇಟ್ಕೊಂಡೇ ಮಾಡ್ತೀವಿ. ಅದನ್ನೇ ದಿಂಗಳೇಶ್ವರ ಸ್ವಾಮಿಗಳಿಗೆ ಹೇಳಿದ್ದೀನಿ, ಒಬ್ಬರ ಬ್ರಹ್ಮಚಾರಿ ನೇತೃತ್ವ ವಹಿಸ್ಬೇಕು, ಹೆಂಡ್ರು ಇರಬಾರ್ದು, ಮಕ್ಳು ಇರಬಾರ್ದು, ಒಬ್ಬ ಮಠಾಧಿಪತಿ ಕೈ ಬಾಯಿ ಸ್ವಚ್ಛ ಇರಬೇಕು, ಕ ದೃಷ್ಟಿ ಸ್ವಚ್ಛ ಇರಬೇಕು, ರಾಜ್ಯದ ಬಗ್ಗೆ ಜನತೆಯ ಬಗ್ಗೆ ಒಂದು ಕಲ್ಪನೆ ಇರಬೇಕು. ಅಂಥವ್ರು ರಾಜಕಾರಣಕ್ಕೆ ಬಂದು ನೇತೃತ್ವ ವಹಿಸ್ಬೇಕು. ಒಪ್ಕೊಂಡಾರ ದೇವರ ದೃಷ್ಟಿಯಿಂದ ಯಾವ ಹುಬ್ಬಳ್ಳಿಯಲ್ಲಿ ಈದ್ಗಾ ಮೈದಾನವನ್ನು ಪರಿಹಾರ ಮಾಡಿದ್ನೋ ಅದೇ ಹುಬ್ಬಳ್ಳಿಯನ್ನು ಡಿಕ್ಲೇರ್ ಮಾಡಿ ಹೋಗ್ತಾ ಇದ್ದೀನಿ. ಮುಂದೆ ಉತ್ತಮವಾದಂತ ಒಂದು ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಬರುತ್ತೆ.
ಮೂರನೇ ಶಕ್ತಿ ಪ್ರಾದೇಶಿಕ ಪಕ್ಷ
ಮೂರನೇ ಶಕ್ತಿ ಈಶ್ವರನ ಮೂರನೇ ಕಣ್ಣು ಬಿಚ್ಚತ್ತಾವಾಗ ಪ್ರಾದೇಶಿಕ ಪಕ್ಷ.
ಅಲ್ಲ, ಪ್ರಾದೇಶಿಕ ಪಕ್ಷ. ಇನ್ನೊಂದು ಸರ್, ಪ್ರಜ್ವಲ್ ರೇವಣ್ಣ ಆರು ತಿಂಗಳ ಹಿಂದರ ಸ್ಟೇ ತಗೊಂಡಿದ್ದಾರೆ ವಿಡಿಯೋ ಸಂಬಂಧ. ಕುಮಾರಸ್ವಾಮಿ ಹೇಳ್ತಾರ ನಮ್ಗೇನು ಗೊತ್ತೇ ಇರಲಿಲ್ಲ ಇದು.
ಅದೇ ಅವ್ರದ್ದು ದೊಡ್ಡ ಅವ್ರದ್ದು ನನಗೆ ಅಧ್ಯಕ್ಷ ತೆಗೆದಿದ್ದು ಗೊತ್ತಿಲ್ಲ, ಅಧ್ಯಕ್ಷ ಮಾಡಿದ್ದು ಗೊತ್ತಿಲ್ಲ. ಸಾವಿರ ಓಟ್ ತಗೊಂಡ್ರು ಎಮ್ ಎಲ್ ಎ ಆಗ್ಬಿಟ್ರು. ಗೆದ್ದ ಮೇಲೆ ಏನ್ ಹೇಳಿದ್ರು, ಬಿಜೆಪಿಗೆ ಸೋಲ್ಸಕ್ ಕೊಟ್ರು ಅವ್ರು, ನನಗೆಲ್ಲ ಕೊಟ್ರು ಅಂದ್ರು. ಈ ಹದಿನೇಳು ಸೀಟ್ ಗೆದ್ದಿದ್ದೆ ನನ್ನಿಂದ. ತೆಗೀರಿ ಓದದ ರೆಕಾರ್ಡ್. ಚನ್ನಪಟ್ಟಣದಲ್ಲಿ ರೂರಲ್ ಒಕ್ಕಲಿಗರು ಓಟ್ ಕೊಡ್ಲಿಲ್ಲ, ಇಪ್ಪತ್ತು ಸಾವಿರ ಹಿಂದೆ. ಟೌನಿಗೆ ಬಂದ್ರು ಸಾವಿರ ಮೂವತ್ತೆಂಟು ಸಾವಿರ ಓಟ್ ಕೊಟ್ರೆ ಹನ್ನೆರಡು ಸಾವಿರ ಮುಂದೆ. ರಾಮನಗರದಲ್ಲಿ ನಲವತ್ತು ಸಾವಿರ ಒಕ್ಕಲಿಗರು ಸಾವಿರ ಕ್ಯಾಂಡಿಡೇಟಿಗೆ ಓಟ್ ಕೊಟ್ಟಾರ. ರೇವಣ್ಣ ಕುಮಾರಸ್ವಾಮಿ ಮಗನ್ ನಿಖಿಲ್ ಕುಮಾರಸ್ವಾಮಿ ಕೊಡ್ಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಮೂವತ್ತು ಸಾವಿರಕ್ಕೆ ಸೋತ. ಒಕ್ಕಲಿಗರು ಸಾವಿರ ಓಟ್ ಕೊಡಕ್ಕಿದ್ದಾರೆ, ಆದ್ರೆ ಒಕ್ಕಲಿಗರ ಮಗ ನಿಖಿಲ್ ಸ್ವಾಮಿ ಕುಮಾರಸ್ವಾಮಿ ಕೊಡಕ್ತಾ ಇಲ್ಲ. ಕಾರಣ ಇವತ್ತು ಕುಟುಂಬ ರಾಜಕಾರಣದಿಂದ ಜನ ಬೇಸತ್ತಿದ್ದಾರೆ. ಅದನ್ನ ಜನ ತೋರಿಸ್ಕೊಟ್ರು ರಾಮನಗರದ ಮಂಡ್ಯದಲ್ಲಿ.
ಸುಳ್ಳು ಹೇಳ್ತಾರೆ.
ಆದ್ರೆ ಬಿಜೆಪಿ ಅವ್ರ ಪಾಪ ದುರ್ದೈವ, ಇವಕ್ಕೂ ಗತಿ ಇಲ್ಲ, ಅದಕ್ಕೂ ಮತಿ ಇಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಮೇಕಪ್ ನೋಡಿ ಹೋಗಿ ಕಟ್ಕೊಂಡ್ಬಿಟ್ರು, ಏನೋ ಸಿಗತ್ತೆ ಅಂತ. ಆಮೇಲೆ ಗೊತ್ತಾಯ್ತು ಇದು ಏನೂ ಇಲ್ಲ, ಮೇಕಪ್ ರಾಂಗ್ ಮೇಕಪ್ ಅಂತೇಳಿ ಹಾಸನದಲ್ಲಿ ಹಾಸನದಾಗೆ ಮಂಡ್ಯದಾಗ ಕೋಲಾರದಾಗೆ ಒದ್ದಾಡ್ತದಾವು. ನೋಡಿದ್ದು ಬೇರೆ, ಇಲ್ಲಿ ಸಿಕ್ಕಿದ ಕೈಗೆ ಬೇರೆ ಅಂತ.
ಸರ್, ಈಗ ನೀವು ಅಂದಂಗ ಕಾಟಾಚಾರಕ ತನಿಖೆ ಮಾಡಿದ್ರು. ಹೊಳೆ ನರಸೀಪುರದಾಗ ಎ ಒನ್ ಆರೋಪಿ ಅಂತ ರೇವಣ್ಣ ಅದಾನ, ಅವನ ಮ್ಯಾಗೂ ಏನು ಕ್ರಮ ಇಲ್ಲ. ಇವನ ಇವನ ಕಾಟಾಚಾರಕ್ಕೆ ಅಷ್ಟೇ ಇದನ್ನ ಅಮಾನತ್ ಮಾಡಿ ಕೈ ತೊಳ್ಕೊಂಡು
ಇಲ್ಲ, ಅದನ್ನ ಸರ್ಕಾರದವರು ಇದು ಕೇಸನ್ನ ಸೀರಿಯಸ್ ಆಗಿ ತಗೋಬೇಕು.
ಅಂದ್ರ.
ಇನ್ನು ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ? ಶಿವಕುಮಾರ್ ಹೇಳಿದ್ರು ಪೆನ್ ಡ್ರೈವ್ ಅಂತ ತೋರಿಸಿದ್ರು. ಆ ಪೆನ್ ಏನು, ಆ ಡ್ರೈವ್ ಯಾವುದು, ಈ ಪೆನ್ನು ಲಾಬಿ ಇದು ಯಾಕೆ ಬಿಜೆಪಿ ಅವ್ರಿಗೆ ಗೊತ್ತು. ಇವು ಮಂಚ ಮುರಿದವೆ, ಪೂನಾದವು ಮಂಚ ಮುರಿದು ಇವು ಸ್ಟೇ ತಗೊಂಡವ. ಅವ್ರ ಚಿಕ್ಕಪ್ಪನ ಮಕ್ಳು ಇವರು, ದೊಡ್ಡಪ್ಪನ ಮಕ್ಳು ಅವು.
ಆಮೇಲೆ ಗೋಪಾಲ ಹೇಳ್ದ, ನಾನು ಏನು ಸ್ಟೇನೇ ತಗೊಂಡಿಲ್ಲ ಅಂತ. ನಾ ಹೇಳ್ದೆ, ನೀನ್ ವೇಟ್ ನೋಡಿದ್ರೆ ಏನು ಮಾಡೋಕ್ಕಾಗಲ್ಲ ಮಾರಾಯ, ನೂರೈವತ್ತು ಕಿಲೋ ನಾನು, ಅವನ ಮೈ ಮೇಲೆ ಯಾರಾದ್ರೂ ಬೀಳ್ಬೇಕು ಅಂತ ಇವನ್ ಬಿದ್ರೆ ಸತ್ತೇ ಹೋಗ್ತಾರ, ಕೊಲೆ ಮಾಡ್ಬೇಕಂತಿಲ್ಲ. ನಾನು ಕೋರ್ಟಿಗೆ ಹೋಗೇ ಇಲ್ಲ ಅಂದ ಅವನು ಕೌನ್ಸಿಲಲ್ಲಿ. ನಾಳೆ ಕರೆಕ್ಟ್ ಮಾರಾಯ, ಈ ವೇಟಿಂಗ್ ಏನಾಕತ್ ನಿನ್ನಿಂದ ಏನೂ ಆಗಿಲ್ಲ. ಅವ್ರದ ನೋಡಿ ಪಕ್ಕದಾಗ ಕೂತವ್ರು, ಅವ್ರು ಸ್ಟೇ ತಗೊಂಡಾರ, ಹೌದು ಅವ್ರು ತಗೊಂಡಾರ ಅಂದ ಅವನು. ಯಾಕೆ ತಗೊಂಡ್ರು ಸ್ಟೇ? ಇದುವರೆಗೂ ಅದು ಹೊರಗೆ ಬರಲಿಲ್ಲ. ಎಂತ ನಾಚಿಕೆ ಕೇಳ್ರಿ. ಕನ್ನಡ ನಾಡು, ಸಂಸ್ಕೃತಿಯ ನಾಡು, ಹೆಣ್ಮಕ್ಳನ್ನ ಗೌರವಿಸುವ ನಾಡು, ಇಂಥ ಮುಂಡೆವು ಮಂತ್ರಿ ಆದ್ರೆ ಇನ್ನೇ ಅಂತ ಕೊಲೆ ನಡೆಯಲ್ಲ. ಅವನು ನೋಡ್ದ ಹುಡುಗ, ನಮ್ಮ ಮಂತ್ರಿಗಳೇ ಮಾಡ್ಯಾರ, ನಾನು ಯಾಕೆ ಮಾಡಬಾರ್ದು? ಅದಕ್ಕೆ ಅವತ್ತು ಆಡಳಿತ ನಡೆಸ್ತಕ್ಕಂಥವ್ರು ಶುದ್ಧವಾಗಿರ್ಬೇಕು. ಶುದ್ಧವಾಗಿ ಇಲ್ದಿದ್ರೆ ಮಳೆ ಬೆಳೆ ಆಗಲ್ಲ. ದರಿದ್ರ ಮುಂಡೆ ಬಂದ್ರೆ ಇನ್ನೇನು ಮಳೆ ಹಾಕತ್ತ? ಬರಗಾಲ, ಸಂಕಟ ಇವು ನಮ್ಮ ರಾಜ್ಯಕ್ಕೆ ಶುರು ಆಗಿದೆ. ಆದ್ರಿಂದ ಪುಣ್ಯವಂತರು ಮಠಾಧೀಶರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಜೈ ಹರ ಹರ ಮಹಾದೇವ ಅಂತೇಳಿ ಹೊಂಟಿವಿ. ನೋಡೋಣ ಮುಂದಿನ ರಿಸಲ್ಟ್ ಏನಾಗುತ್ತೆ ಅಂತ.
ಸರ್ ಇವತ್ತ ಸರ್ ಇವತ್ತು ಸಭೆ ನಡೆಸ್ತಾನೆ ಅಂದ್ರೆ ಎಲ್ಲಿ ನಡೆಸ್ತೀರಿ, ಯಾರ್ಯಾರು ಇರ್ತಾರೆ ಸರ್ ಸಭೆ?
ಅದನ್ನ ನಾವೆಲ್ಲೂ ಬಹಿರಂಗ ಸಭೆಯಲ್ಲೂ ಇಲ್ಲ. ಈಗ ನಿಮ್ಮ ಮುಖಾಂತರನೇ ಲಕ್ಷಾಂತರ ಜನಕ್ಕೆ ಸಂದೇಶ ಹೋಯ್ತು. ಇದೇ ಸಭಾ ಕೆಲಸ ಆಯ್ತಲ್ಲ ನಮ್ದೇನು. ಖಾನಾನಿ ಪಾನಿ ನೈ, ಬೋಲ್ತೆ ಜಾನ ಕಾಮ್ ಕರ್ತೆ ಜಾನ.
ಸರ್, ಕರ್ನಾಟಕದಾಗ ನೀವು ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಬರ್ಬೋದು ಸೀಟ್?
ಕರೆಕ್ಟಾಗಿ ಇವ್ರು ಮಾಡಿದ್ರೆ ಇಪ್ಪತ್ತು ಬರ್ಬೇಕಾಗಿತ್ತು ಇವರಿಗೆ. ಕರೆಕ್ಟಾಗಿ ಮಾಡಿದ್ರೆ ಇಪ್ಪತ್ತು ಬರ್ಬೇಕಾಗಿತ್ತು. ಆಮೇಲೆ ಬಿ ಜೆ ಪಿ ಅವರೇ ಇವ್ರಿಗೆ ಮೂರು ಕೊಟ್ಟಾರ. ಈಗ ಬಳವಳಿಯಾಗಿ ತಟ್ಟೆಯಾಗಿಟ್ಟು ಸಿದ್ದರಾಮೋ ತಗೊಳಪ್ಪ ಮೂರು.
ಅವ ಜೆ ಡಿ ಎಸ್ ಮೂರ, ಅವು ಮೂರು ಸೋಲ್ತಾವ.
ಹಂಗೆ ಆ ವಾತಾವರಣ ಇವತ್ತಿನವರೆಗೂ ಹಂಗೆ ಐತದು. ಏನಿಷ್ಟೇ ಇವರು ಡಬ್ಬೆಗಳು ಹುಷಾರ್.